ನೋಡಿ, ಭಾರತದಲ್ಲಿ ಅದರಲ್ಲೂ ಬಿಜೆಪಿ ಆಡಳಿತದ ರಾಜ್ಯಗಳಲ್ಲಿ ಪಾಕಿಸ್ತಾನಿಗಳನ್ನು ಹುಡುಕಲಾಗ್ತಾ ಇದೆ. ಹುಡುಕಿ ಹುಡುಕಿ ದೇಶದಿಂದ ಹೊರಗಟ್ಟಲ. ನೋಡಿ, ಕೆಲವರು ಪಾಪ ಟ್ರೀಟ್ಮೆಂಟ್ಗೆ ಬಂದಿರ್ತಾರ್ರೀ, ಆಸ್ಪತ್ರೆಗಳಲ್ಲಿದ್ದಾರೆ ಟ್ರೀಟ್ಮೆಂಟ್ಗಾಗಿ. ಪಾಕಿಸ್ತಾನದ ಬರ್ತಾರೆ ತುಂಬ ಜನ. ಅವ್ರು ಏನು ತಪ್ಪು ಮಾಡಿದ್ದಾರೆ? ಇದು ನಿಜವಾಗ್ಲೂ ನಮಗೆ ದುಃಖ ಆಗತ್ತೆ. ನಾವು ಯಾರ ವಿರೋಧಿಗಳು ಅಲ್ಲ, ಪಾಪ ಇವರೇನು ದುಷ್ಕೃತ್ಯ ಮಾಡೋಕೆ ಬಂದವರು ಅಲ್ಲ. ದೇಶದ ಸಂಬಂಧಗಳು ಆ ಥರ ಇರುತ್ತೆ, ಬರ್ತಾರೆ ಹೋಗ್ತಾರೆ. ಎಷ್ಟೆಷ್ಟು ಕಷ್ಟಪಟ್ಟು ಬಂದಿರ್ತಾರೆ, ಸಾವಿರಾರು ಬಂದಿದ್ದಾರೆ. ಯಾರ ಕಾರಣ? ಭಯೋತ್ಪಾದಕರ ಕಾರಣ. ಅದಕ್ಕೆ ಕಾರಣ ಯಾರು? ಪಾಕಿಸ್ತಾನದ ಕುಮ್ಮಕ್ಕು. ಯಾರು ಕಷ್ಟಪಡ್ತಾ ಇರೋದು? ಪಾಕಿಸ್ತಾನಿಗಳು. ಅವರನ್ನು ಬಿಟ್ಕೊಂಡಿದ್ದೀವಲ್ಲ ನಾವು ಒಳಗಡೆ. ಇವತ್ತು ಹೋಗಲೇಬೇಕು, ವಿಧಿ ಇಲ್ಲ. ಮೋದಿ ರಾಜ್ಯದಲ್ಲಂತೂ ಪಾಕಿಸ್ತಾನಿಗಳ ಜೊತೆಗೆ ಬಾಂಗ್ಲಾದೇಶಿಯರನ್ನು ಕೂಡ ಹುಡುಕಲಾಗ್ತಾ ಇದೆ. ಬನ್ನಿ ಒಂದು ರಿಪೋರ್ಟ್ ಏನಾಗ್ತಾ ಇದೆ ಅಂತ.
ಸಾವಿರಾರು ಪಾಕಿಸ್ತಾನ ಪ್ರಜೆಗಳ ಗಡೀಪಾರು, ದೇಶಾದ್ಯಂತ ಅತಿ ದೊಡ್ಡ ಕಾರ್ಯಾಚರಣೆ. ಪಹಲ್ಗಾಮ್ ಉಗ್ರರ ಈ ಅಟ್ಟಹಾಸಕ್ಕೆ ದೇಶದಾದ್ಯಂತ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪಾಕಿಸ್ತಾನ ಪ್ರಜೆಗಳು ಪಾಕ್ಗೆ ವಾಪಸ್ಸಾಗಲು ಇವತ್ತೇ ಕೊನೆ ದಿನವಾಗಿದ್ದು, ಅಟಾರಿ ಗಡಿ ಮೂಲಕ ಪಾಕ್ ಪ್ರಜೆಗಳು ಭಾರತದಿಂದ ವಾಪಸ್ ಹೋಗ್ತಿದ್ದಾರೆ. ಪಾಕಿಸ್ತಾನ ಪ್ರಜೆಗಳನ್ನ ವಾಪಸ್ ಕಳುಹಿಸುವ ಹಿನ್ನೆಲೆಯಲ್ಲಿ ಪೊಲೀಸರು ಅಕ್ರಮ ವಲಸಿಗರ ಪತ್ತೆಗೆ ಬೃಹತ್ ಕಾರ್ಯಾಚರಣೆ ನಡೆಸಿದ್ದಾರೆ. ಪಾಕಿಗಳಿಗೆ ಹುಡುಕುವಾಗ ಬಾಂಗ್ಲಾದೇಶಗಳು ಸಿಕ್ಕರು. ಗುಜರಾತ್ನ ಅಹಮದಾಬಾದ್ನಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆಸಿದಾಗ 550ಕ್ಕೂ ಹೆಚ್ಚು ಅಕ್ರಮ ಬಾಂಗ್ಲಾದೇಶಿ ವಲಸಿಗರು ಸಿಕ್ಕಿಬಿದ್ದಿದ್ದಾರೆ. ಅವರನ್ನು ದೇಶದಿಂದ ಹೊರಗಟ್ಟುವ ಕೆಲಸ ನಡೆಯುತ್ತಿದೆ. ಗುಜರಾತ್ನಲ್ಲಿ ಭರ್ಜರಿ ಕಾರ್ಯಾಚರಣೆ ನಡೆಯುತ್ತಿದೆ. 524 ಪುರುಷರು, 288 ಮಹಿಳೆಯರು, 214 ಮಕ್ಕಳು, ಒಟ್ಟು ಸೇರಿದಂತೆ 1026.
ಇಲ್ಲಿ ಯಾರಿದ್ರೂ ಕೂಡ will cooperate. ಅವರನ್ನು ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂಥ, ಅವ್ರನ್ನ ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಎಷ್ಟು ಜನ ಇದ್ದಾರೆ ಏನು ಅಂತ ಮಾಹಿತಿ ಬಂದಿದೆ ಸರ್?
ನನಗಿನ್ನೂ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ.
ಹಾಂ ಸರ್,
ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ, ಮೈಸೂರಿನಲ್ಲಿ ಎಷ್ಟು ಜನ ಇದ್ದಾರೆ, ಬೇರೆ ಬೇರೆ ನಗರಗಳಲ್ಲಿ ಎಷ್ಟು ಜನ ಇದ್ದಾರೆ.
ಓಕೆ.
ಹೆಚ್ಚಾಗಿರೋದು ಬೆಂಗಳೂರಿನಲ್ಲಿ, ಅಲ್ಲೇ ಜಾಸ್ತಿ.
ತುಮಕೂರಿನಲ್ಲಿದ್ದಾಳೆ ಪಾಕಿಸ್ತಾನಿ ಮಹಿಳೆ, ಕಳಿಸಿಲ್ಲ ಅನ್ನುತ್ತಿದ್ದಾನೆ ಮಾವ ವಸೀಂ ಪಾಷಾ. ಪಾಕಿಸ್ತಾನ ಮೂಲದ ಫೈಜಾ ಎಂಬ ಮಹಿಳೆ ತುಮಕೂರಲ್ಲಿ ವಾಸವಾಗಿದ್ದಾಳೆ. ಆದರೆ ಆಕೆಯನ್ನ ದೇಶದಿಂದ ಕಳಿಸಲು ಆಕೆಯ ಮಾವ ವಿರೋಧಿಸುತ್ತಿದ್ದಾನೆ. ನಮ್ಮ ಕುಟುಂಬಕ್ಕೂ ಪಾಕಿಸ್ತಾನಕ್ಕೂ 20 ವರ್ಷದ ಸಂಬಂಧವಿದೆ, ಎರಡು ದೇಶ ಒಟ್ಟಿಗೆ ಇದ್ದಾಗಿಂದಲೂ ನಮ್ಮ ಕುಟುಂಬ ಪಾಕಿಸ್ತಾನದಲ್ಲಿದೆ ಅಂತ ಹೇಳ್ತಿದ್ದಾನೆ.
ಅಲ್ಲಿಂದ ಇಲ್ಲಿ ಬರ್ತಾಯಿದ್ರು, ಎಲ್ಲ SP ಆಫೀಸ್ನಲ್ಲಿ ರಿಕಾರ್ಡ್ ಐತೆ. ಬರ್ತಾಯಿದ್ರು, ಹೋಗ್ತಾಯಿದ್ರು, ಎಲ್ಲ ರಿಕಾರ್ಡ್ ಐತೆ. ಆವಾಗ ನಮ್ಮ ದೊಡ್ಡಣ್ಣ ಮಗಳಿಗೆ ಕೊಟ್ಟಿದ್ದೀವಿ ಅಲ್ಲಿ. ಅಲ್ಲಿ ನಮ್ಮ ಅಸ್ಲಂ ಪಾಷಾ ಇದ್ದಾರಲ್ಲ, ಅಲ್ಲಿ ನಾವು ಅಲ್ಲಿಂದ ಮಾಡ್ಕೊಂಬಂದಿದ್ದೀವಿ ಕಸಿನ್ಗೆ. ಫೈಜಾ ಅಸ್ಲಂ ಪಾಷಾ ಹೆಂಡತಿ, ಅಲ್ಲಿಂದ ಮಾಡ್ಕೊಂಬಂದಿದ್ದೀವಿ. ಇಲ್ಲಿಂದ ನಮ್ಮ ದೊಡ್ಡಣ್ಣ ಮಗಳು ಕೊಟ್ಟಿದ್ದೀವಿ. ಸಂಬಂಧ ಆವಾಗಲಿಂದ ಇದಾಗಿರಲಿಲ್ಲ, ದೇಶ ಎರಡು ಒಟ್ಟಕ್ಕಿದ್ರು. 18 ವರ್ಷ ಆಯಿತು, 18 ವರ್ಷ 20 ವರ್ಷ ಆಗ್ತಾ ಬರ್ತೈತೆ. ಅದೇ ನಾವು ಬರೇ ಫೋನ್ನಲ್ಲಿ ಮಾತಾಡ್ತೀವಿ ಅಷ್ಟೇ, ನಾವು ಹೋಗಿಲ್ಲ. ಅಲ್ಲಿಂದ ಅವ್ರು ಬಂದಿದ್ದರು.
ಪಾಕಿಸ್ತಾನಿಗಳನ್ನ ಹುಡುಕುವಾಗ ಅಕ್ರಮ ಬಾಂಗ್ಲಾ ವಲಸಿಗರು ಸಿಕ್ಕಿಬೀಳ್ತಿದ್ದಾರೆ. ಈ ಕಾರ್ಯಾಚರಣೆಗೆ ಭಾರಿ ಬೆಂಬಲ ವ್ಯಕ್ತವಾಗ್ತಾ ಇರೋದಂತೂ ಸತ್ಯ. Bureau report, Republic Kannada.
ನೋಡಿ, ಭಾರತದಲ್ಲಿ ಅದರಲ್ಲೂ BJP ಆಡಳಿತದ ರಾಜ್ಯಗಳಲ್ಲಿ ಪಾಕಿಸ್ತಾನಿಗಳನ್ನು ಹುಡುಕಲಾಗ್ತಾ ಇದೆ. ಹುಡುಕಿ ಹುಡುಕಿ ದೇಶದಿಂದ ಹೊರಗಟ್ಟಲ. ನೋಡಿ, ಕೆಲವರು ಪಾಪ ಟ್ರೀಟ್ಮೆಂಟ್ಗೆ ಬಂದಿರ್ತಾರ್ರೀ, ಆಸ್ಪತ್ರೆಗಳಲ್ಲಿದ್ದಾರೆ ಟ್ರೀಟ್ಮೆಂಟ್ಗಾಗಿ, ಪಾಕಿಸ್ತಾನದ ಬರ್ತಾರೆ ತುಂಬ ಜನ. ಅವ್ರು ಏನು ತಪ್ಪು ಮಾಡಿದ್ದಾರೆ? ಇದು ನಿಜವಾಗ್ಲೂ ನಮಗೆ ದುಃಖ ಆಗತ್ತೆ. ನಾವು ಯಾರ ವಿರೋಧಿಗಳು ಅಲ್ಲ, ಪಾಪ ಇವರೇನು ದುಷ್ಕೃತ್ಯ ಮಾಡೋಕೆ ಬಂದವರು ಅಲ್ಲ. ದೇಶದ ಸಂಬಂಧಗಳು ಆ ಥರ ಇರುತ್ತೆ, ಬರ್ತಾರೆ ಹೋಗ್ತಾರೆ. ಎಷ್ಟೆಷ್ಟು ಕಷ್ಟಪಟ್ಟು ಬಂದಿರ್ತಾರೆ, ಸಾವಿರಾರು ಬಂದಿದ್ದಾರೆ ರೀ. ಯಾರ ಕಾರಣ? ಭಯೋತ್ಪಾದಕರ ಕಾರಣ. ಅದಕ್ಕೆ ಕಾರಣ ಯಾರು? ಪಾಕಿಸ್ತಾನದ ಕುಮ್ಮಕ್ಕು. ಯಾರು ಕಷ್ಟಪಡ್ತಾ ಇರೋದು? ಪಾಕಿಸ್ತಾನಿಗಳು. ಅವರನ್ನು ಬಿಟ್ಕೊಂಡಿದ್ದೀವಲ್ಲ ನಾವು ಒಳಗಡೆ, ಇವತ್ತು ಹೋಗಲೇಬೇಕು, ವಿಧಿ ಇಲ್ಲ. ಮೋದಿ ರಾಜ್ಯದಲ್ಲಂತೂ ಪಾಕಿಸ್ತಾನಿಗಳ ಜೊತೆಗೆ ಬಾಂಗ್ಲಾದೇಶಿಯರನ್ನು ಕೂಡ ಹುಡುಕಲಾಗ್ತಾ ಇದೆ. ಬನ್ನಿ ಒಂದು ರಿಪೋರ್ಟ್ ಏನಾಗ್ತಾ ಇದೆ ಅಂತ.
ಸಾವಿರಾರು ಪಾಕಿಸ್ತಾನ ಪ್ರಜೆಗಳ ಗಡೀಪಾರು, ದೇಶಾದ್ಯಂತ ಅತಿ ದೊಡ್ಡ ಕಾರ್ಯಾಚರಣೆ. ಪಹಲ್ಗಾಮ್ ಉಗ್ರರ ಈ ಅಟ್ಟಹಾಸಕ್ಕೆ ದೇಶದಾದ್ಯಂತ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪಾಕಿಸ್ತಾನ ಪ್ರಜೆಗಳು ಪಾಕ್ಗೆ ವಾಪಸ್ಸಾಗಲು ಇವತ್ತೇ ಕೊನೆ ದಿನವಾಗಿದ್ದು, ಅಟಾರಿ ಗಡಿ ಮೂಲಕ ಪಾಕ್ ಪ್ರಜೆಗಳು ಭಾರತದಿಂದ ವಾಪಸ್ ಹೋಗ್ತಿದ್ದಾರೆ. ಪಾಕಿಸ್ತಾನ ಪ್ರಜೆಗಳನ್ನ ವಾಪಸ್ ಕಳುಹಿಸುವ ಹಿನ್ನೆಲೆಯಲ್ಲಿ ಪೊಲೀಸರು ಅಕ್ರಮ ವಲಸಿಗರ ಪತ್ತೆಗೆ ಬೃಹತ್ ಕಾರ್ಯಾಚರಣೆ ನಡೆಸಿದ್ದಾರೆ.
ಪಾಕಿಗಳಿಗೆ ಹುಡುಕುವಾಗ ಬಾಂಗ್ಲಾದೇಶಗಳು ಸಿಕ್ಕರು. ಗುಜರಾತ್ನ ಅಹಮದಾಬಾದ್ನಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆಸಿದಾಗ 550ಕ್ಕೂ ಹೆಚ್ಚು ಅಕ್ರಮ ಬಾಂಗ್ಲಾದೇಶಿ ವಲಸಿಗರು ಸಿಕ್ಕಿಬಿದ್ದಿದ್ದಾರೆ. ಅವರನ್ನು ದೇಶದಿಂದ ಹೊರಗಟ್ಟುವ ಕೆಲಸ ನಡೆಯುತ್ತಿದೆ. ಗುಜರಾತ್ನಲ್ಲಿ ಭರ್ಜರಿ ಕಾರ್ಯಾಚರಣೆ ನಡೆಯುತ್ತಿದೆ. 524 ಪುರುಷರು, 288 ಮಹಿಳೆಯರು, 214 ಮಕ್ಕಳು, ಒಟ್ಟು ಸೇರಿದಂತೆ 1026.
ಇಲ್ಲಿ ಯಾರಿದ್ರೂ ಕೂಡ will cooperate. ಅವರನ್ನು ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂಥ, ಅವ್ರನ್ನ ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಎಷ್ಟು ಜನ ಇದ್ದಾರೆ ಏನು ಅಂತ ಮಾಹಿತಿ ಬಂದಿದೆ ಸರ್?
ನನಗೆ ಇನ್ನೂ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ.
ಹಾಂ ಸರ್,
ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ, ಮೈಸೂರಿನಲ್ಲಿ ಎಷ್ಟು ಜನ ಇದ್ದಾರೆ, ಬೇರೆ ಬೇರೆ ನಗರಗಳಲ್ಲಿ ಎಷ್ಟು ಜನ ಇದ್ದಾರೆ.
ಓಕೆ.
ಹೆಚ್ಚಾಗಿರೋದು ಬೆಂಗಳೂರಿನಲ್ಲಿ, ಅಲ್ಲೇ ಜಾಸ್ತಿ.
ತುಮಕೂರಿನಲ್ಲಿದ್ದಾಳೆ ಪಾಕಿಸ್ತಾನಿ ಮಹಿಳೆ, ಕಳಿಸಿಲ್ಲ ಅನ್ನುತ್ತಿದ್ದಾನೆ ಮಾವ ವಸೀಂ ಪಾಷಾ. ಪಾಕಿಸ್ತಾನ ಮೂಲದ ಫೈಜಾ ಎಂಬ ಮಹಿಳೆ ತುಮಕೂರಲ್ಲಿ ವಾಸವಾಗಿದ್ದಾಳೆ. ಆದರೆ ಆಕೆಯನ್ನ ದೇಶದಿಂದ ಕಳಿಸಲು ಆಕೆಯ ಮಾವ ವಿರೋಧಿಸುತ್ತಿದ್ದಾನೆ. ನಮ್ಮ ಕುಟುಂಬಕ್ಕೂ ಪಾಕಿಸ್ತಾನಕ್ಕೂ 20 ವರ್ಷದ ಸಂಬಂಧವಿದೆ, ಎರಡು ದೇಶ ಒಟ್ಟಿಗೆ ಇದ್ದಾಗಿಂದಲೂ ನಮ್ಮ ಕುಟುಂಬ ಪಾಕಿಸ್ತಾನದಲ್ಲಿದೆ ಅಂತ ಹೇಳ್ತಿದ್ದಾನೆ.
ಅಲ್ಲಿಂದ ಇಲ್ಲಿ ಬರ್ತಾಯಿದ್ರು, ಎಲ್ಲ SP ಆಫೀಸ್ನಲ್ಲಿ ರಿಕಾರ್ಡ್ ಐತೆ. ಬರ್ತಾಯಿದ್ರು, ಹೋಗ್ತಾಯಿದ್ರು, ಎಲ್ಲ ರಿಕಾರ್ಡ್ ಐತೆ. ಆವಾಗ ನಮ್ಮ ದೊಡ್ಡಣ್ಣ ಮಗಳಿಗೆ ಕೊಟ್ಟಿದ್ದೀವಿ ಅಲ್ಲಿ. ಅಲ್ಲಿ ನಮ್ಮ ಅಸ್ಲಂ ಪಾಷಾ ಇದ್ದಾರಲ್ಲ, ಅಲ್ಲಿ ನಾವು ಅಲ್ಲಿಂದ ಮಾಡ್ಕೊಂಬಂದಿದ್ದೀವಿ ಕಸಿನ್ಗೆ. ಫೈಜಾ ಅಸ್ಲಂ ಪಾಷಾ ಹೆಂಡತಿ, ಅಲ್ಲಿಂದ ಮಾಡ್ಕೊಂಬಂದಿದ್ದೀವಿ. ಇಲ್ಲಿಂದ ನಮ್ಮ ದೊಡ್ಡಣ್ಣ ಮಗಳು ಕೊಟ್ಟಿದ್ದೀವಿ. ಹ್ಞೂ, ಸಂಬಂಧ ಆವಾಗಲಿಂದ ಇದಾಗಿರಲಿಲ್ಲ, ದೇಶ ಎರಡು ಒಟ್ಟಕ್ಕಿದ್ರು. 18 ವರ್ಷ ಆಯಿತು, 18 ವರ್ಷ 20 ವರ್ಷ ಆಗ್ತಾ ಬರ್ತೈತೆ. ಅದೇ ನಾವು ಬರೀ ಫೋನ್ನಲ್ಲಿ ಮಾತಾಡ್ತೀವಿ ಅಷ್ಟೇ, ನಾವು ಹೋಗಿಲ್ಲ. ಅಲ್ಲಿಂದ ಅವ್ರು ಬಂದಿದ್ದರು.
ಪಾಕಿಸ್ತಾನ.